ನೀನೇ ಕ್ಯಾನ್ಸರ್. ಶಾಂತವಾಗಿ ಕೇಳು. ಇದು ನಿನ್ನ ಮೇಲೆ ದಾಳಿ ಇಲ್ಲ. ಇದು ಕವಿತೆಯಲ್ಲ. ಇದು ಸತ್ಯ. ಕ್ಯಾನ್ಸರ್ ಹೇಗೆ ಬರುತ್ತದೆ ಅಂತ ಅರಿತು ಅದನ್ನು ತಡೆಗಟ್ಟುವ ಇಚ್ಛೆ ಇದ್ದರೆ ಕೇಳು. ನಿನಗೆ ಅಸಮಾಧಾನ ಎನಿಸಿದರೆ ವಿಡಿಯೋ ನಿಲ್ಲಿಸಬೇಡ, ಪೂರ್ತಿಯಾಗಿ ಕೇಳು. ನೀನೇ ಜಠರದ ಕ್ಯಾನ್ಸರ್. ಯಾಕೆಂದರೆ ಹಸಿವಿಲ್ಲದಿದ್ದರೂ ತಿನ್ನುತ್ತೀಯ. ಬಾಲ್ಯದಿಂದಲೂ ಸಮಯ ನೋಡಿ ತಿನ್ನುತ್ತಿದ್ದೀಯ. ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿಯುತ್ತೀಯ. ಎದೆಯುರಿ ಇದ್ದರೂ ತಿನ್ನುತ್ತೀಯ. ಹೊಟ್ಟೆಗೆ ವಿಶ್ರಾಂತಿ ನೀಡುವ ಬದಲು ಮಾತ್ರೆ ನುಂಗುತ್ತೀಯ. ಮತ್ತೆ ವರ್ಷಗಟ್ಟಲೆ ಹೊಟ್ಟೆಯನ್ನು ಉರಿಯುವ ಸ್ಥಿತಿಯಲ್ಲೇ ಇಡುತ್ತೀಯ. ನೀನೇ ಅನ್ನನಾಳದ ಕ್ಯಾನ್ಸರ್. ಯಾಕೆಂದರೆ ಬಿಸಿ ಬಿಸಿ ಚಹಾ ಕಾಫಿ ಕುಡಿಯುತ್ತೀಯ. ಪ್ರತಿದಿನ ಗಂಟಲನ್ನು ಸುಟ್ಟುಕೊಳ್ಳುತ್ತೀಯ. ಬಿಸಿ ಪಾನೀಯಗಳಿಂದ ಏನೂ ಆಗದು ಎಂದು ನಂಬುತ್ತೀಯ. ಪ್ರತಿದಿನ ಅದೇ ಗಾಯವನ್ನು ಮರುಕಳಿಸುತ್ತೀಯ. ನೀನೇ ಕರುಳಿನ ಕ್ಯಾನ್ಸರ್. ಯಾಕೆಂದರೆ ಬಿಳಿ ಅಕ್ಕಿಯೇ ನಿನ್ನ ಮುಖ್ಯ ಆಹಾರ. ಮೈದಾ ಗೋಧಿಯನ್ನು ಪ್ರತಿದಿನ ತಿನ್ನುತ್ತೀಯ. ತರಕಾರಿಗಳು ತಿನ್ನುವುದು ಬಹಳ ಕಡಿಮೆ. ನೀನು ಸಾಕಷ್ಟು ನಡೆಯೋದಿಲ್ಲ. ವರ್ಷಗಟ್ಟಲೆ ಮಲಬದ್ಧತೆಯನ್ನು ಅಲಕ್ಷಿಸುತ್ತೀಯ. ತ್ಯಾಜ್ಯವು ದೇಹದ ಒಳಗೆ ಉಳಿಯಲು ಬಿಡುತ್ತೀಯ. ನೀನೇ ಮೇದೋಜ್ಜೀರಕ ಗ್ರಂಥಿಯ ಕ್ಯಾನ್ಸರ್, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್. ಯಾಕೆಂದರೆ ಸಕ್ಕರೆ ನಿನ್ನ ದೈನಂದಿನ ಜೀವನದ ಭಾಗವಾಗಿದೆ. ಹಸಿವಿಲ್ಲದಿದ್ದರೂ ಸಿಹಿ ತಿನ್ನುತ್ತೀಯ. ಊಟದ ನಡುವೆ ತಿಂಡಿಗಳನ್ನು ತಿನ್ನುತ್ತೀಯ. ತಿಂಡಿಗಳ ನಡುವೆ ಊಟವನ್ನು ತಿನ್ನುತ್ತೀಯ. ಇನ್ಸುಲಿನ್ ನಿರಂತರವಾಗಿ ಕೆಲಸ ಮಾಡುವಂತೆ ಒತ್ತಾಯಿಸುತ್ತೀಯ. ಮತ್ತು ಹೊಟ್ಟೆಗೆ ವಿಶ್ರಾಂತಿಯನ್ನೇ ನೀಡುವುದಿಲ್ಲ. ನೀನೇ ಯಕೃತ್ತಿನ ಕ್ಯಾನ್ಸರ್. ಯಾಕೆಂದರೆ ಮದ್ಯಪಾನ ನಿನಗೆ ರೂಢಿ. ಪ್ರತಿದಿನ ರಿಫೈನ್ಡ್ ಎಣ್ಣೆ ಬಳಸುತ್ತೀಯ. ರಾತ್ರಿ ತಡವಾಗಿ ಊಟ ಮಾಡುತ್ತೀಯ. ಪ್ರತಿದಿನ ಲಿವರ್ ಮೇಲೆ ಅತಿಯಾದ ಹೊರೆ ಹಾಕುತ್ತೀಯ. ಫ್ಯಾಟಿ ಲಿವರ್ ಸಾಮಾನ್ಯ ಎಂದು ಸುಮ್ಮನಿರುತ್ತೀಯ. ನೀನೇ ಸ್ತನದ ಕ್ಯಾನ್ಸರ್. ಯಾಕೆಂದರೆ ಸಕ್ಕರೆ ಮತ್ತು ರಿಫೈನ್ಡ್ ಎಣ್ಣೆ ನಿನ್ನ ಆಹಾರದಲ್ಲಿ ಸದಾ ಇರುತ್ತದೆ. ಗರ್ಭಿಣಿ ಅಂತ ತಿಂದು ತೂಕ ಹೆಚ್ಚಿಸಿಕೊಳ್ತೀಯ. ವರ್ಷಗಟ್ಟಲೆ ಬೊಜ್ಜು ಇಟ್ಟುಕೊಂಡು ಬದುಕುತ್ತೀಯ. ರಾತ್ರಿ ತಡವಾಗಿ ಮಲಗುತ್ತೀಯ. ಬೆಳಗಿನ ಸೂರ್ಯನ ಬೆಳಕನ್ನು ತಪ್ಪಿಸುತ್ತೀಯ. ದೈಹಿಕ ಕೆಲಸ ಮಾಡುವುದು ಬಹಳ ಕಡಿಮೆ. ಮತ್ತು ಹಾರ್ಮೋನ್ ಅಸಮತೋಲನವನ್ನು ಹಾಗೆಯೇ ಉಳಿಸಿಕೊಳ್ಳುತ್ತೀಯ.
ನೀನೇ ಪ್ರೋಸ್ಟೇಟ್ ಕ್ಯಾನ್ಸರ್. ಯಾಕೆಂದರೆ ನಿನ್ನ ಜೀವನದ ಬಹುಪಾಲು ಸಮಯ ಕುಳಿತೇ ಕಳೆಯುತ್ತೀಯ. ಕುಳಿತು ಪ್ರಯಾಣಿಸುತ್ತೀಯ, ಕುಳಿತು ಕೆಲಸ ಮಾಡುತ್ತೀಯ, ಕುಳಿತು ವಿಶ್ರಾಂತಿ ಪಡೆಯುತ್ತೀಯ. ವ್ಯಾಯಾಮ ಮತ್ತು ಬೆವರನ್ನು ಸಾವಿನ ತರಹ ತಪ್ಪಿಸುತ್ತೀಯ. ನೀನೇ ಬಾಯಿಯ ಕ್ಯಾನ್ಸರ್. ಯಾಕೆಂದರೆ ನೀನು ತಂಬಾಕು ಅಥವಾ ಗುಟ್ಕಾ ಜಗಿಯುತ್ತೀಯ, ಬೀಡಿ ಅಥವಾ ಸಿಗರೆಟ್ ಸೇದುತ್ತೀಯ. ಪ್ರತಿದಿನ ಬಾಯಿಯನ್ನು ಸುಡುತ್ತೀಯ. ಬಾಯಿಯ ಹುಣ್ಣು ಮತ್ತು ಬಿಳಿ ಕಳೆಗಳನ್ನು ಅಲಕ್ಷಿಸುತ್ತೀಯ. ನೀನೇ ಶ್ವಾಸಕೋಶದ ಕ್ಯಾನ್ಸರ್. ಯಾಕೆಂದರೆ ನೀನು ಧೂಮಪಾನ ಮಾಡುತ್ತೀಯ ಅಥವಾ ಆ ಹೊಗೆಯನ್ನು ಸೇವಿಸುತ್ತೀಯ. ಕಲುಷಿತ ಗಾಳಿಯಲ್ಲಿ ಬದುಕುತ್ತೀಯ. ಗಾಳಿಯಾಡದ ಕೋಣೆಯಲ್ಲಿ ಅಡುಗೆ ಮಾಡುತ್ತೀಯ ಮತ್ತು ದೀರ್ಘಕಾಲದ ಕೆಮ್ಮನ್ನು ಸಾಮಾನ್ಯ ಎಂದು ಒಪ್ಪಿಕೊಳ್ಳುತ್ತೀಯ. ನೀನೇ ಲಿಂಫೋಮಾ ಮತ್ತು ರಕ್ತದ ಕ್ಯಾನ್ಸರ್. ಯಾಕೆಂದರೆ ಒತ್ತಡವೇ ಜೀವನ ಅಂತ ಉಸಿರಾಡ್ತೀಯ. ಪ್ರತಿದಿನ ನಕಾರಾತ್ಮಕ ಭಾವನೆಗಳಲ್ಲಿ ಉರಿಯುತ್ತೀಯ. ತುಂಬ ಕಡಿಮೆ ನಿದ್ರೆ ಮಾಡುತ್ತೀಯ. ರೋಗ ನಿರೋಧಕ ಶಕ್ತಿಯನ್ನು ನಿಧಾನವಾಗಿ ಕುಂದಿಸುತ್ತೀಯ. ನೀನೇ ಗರ್ಭಕಂಠದ ಕ್ಯಾನ್ಸರ್. ಯಾಕೆಂದರೆ ಲೈಂಗಿಕ ಆರೋಗ್ಯದ ಬಗ್ಗೆ ಎಂದಿಗೂ ಚರ್ಚಿಸುವುದಿಲ್ಲ. ದೀರ್ಘಕಾಲದ ಸೋಂಕುಗಳನ್ನು ಅಲಕ್ಷಿಸುತ್ತೀಯ. ಮೂಲ ತಪಾಸಣೆಗಳನ್ನು ಮುಂದೂಡುತ್ತೀಯ. ಅಗತ್ಯದ ಅರಿವಿನ ಬದಲು ನಾಚಿಕೆ ಪಡುತ್ತೀಯ. ನೀನೇ ಪಿತ್ತಕೋಶದ ಕ್ಯಾನ್ಸರ್. ಯಾಕೆಂದರೆ ನೀನು ಹಳಸಿದ ಆಹಾರವನ್ನು ಹೆಚ್ಚಾಗಿ ತಿನ್ನುತ್ತೀಯ. ಎಣ್ಣೆಯುಕ್ತ ಆಹಾರವನ್ನು ಪದೇ ಪದೇ ಬಿಸಿ ಮಾಡಿ ತಿನ್ನುತ್ತೀಯ. ಅಗ್ಗದ ರಿಫೈನ್ಡ್ ಎಣ್ಣೆ ಬಳಸುತ್ತೀಯ. ಪಿತ್ತಕೋಶದ ಕಲ್ಲಿನ ನೋವನ್ನು ಅಲಕ್ಷಿಸುತ್ತೀಯ. ಅತಿಯಾದ ತೂಕವನ್ನು ಹಾಗೆಯೇ ಉಳಿಸಿಕೊಳ್ಳುತ್ತೀಯ. ನೀನೇ ಮೂತ್ರಕೋಶದ ಕ್ಯಾನ್ಸರ್. ಯಾಕೆಂದರೆ ನೀನು ಕಡಿಮೆ ನೀರು ಕುಡಿಯುತ್ತೀಯ. ಮೂತ್ರ ವಿಸರ್ಜನೆಯನ್ನು ತಡೆ ಹಿಡಿಯುತ್ತೀಯ. ನೀರು ತಪ್ಪಿಸಿ ಮೂತ್ರ ಹಿಡಿದಿಟ್ಟು ಮೂತ್ರಕೋಶವನ್ನು ದಿನಾಲು ಉರಿಸುತ್ತೀಯ. ಉರಿ ಮೂತ್ರದ ಅನುಭವವನ್ನು ಅಲಕ್ಷಿಸುತ್ತೀಯ. ನೀನೇ ಮೂತ್ರಪಿಂಡದ ಕ್ಯಾನ್ಸರ್. ಯಾಕೆಂದರೆ ಕಡಿಮೆ ನೀರು ಕುಡಿಯುತ್ತೀಯ. ನೋವು ನಿವಾರಕ ಮಾತ್ರೆಗಳನ್ನು ಸಲೀಸಾಗಿ ನುಂಗುತ್ತೀಯ. ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆಯನ್ನು ನಿರ್ಲಕ್ಷಿಸುತ್ತೀಯ. ಪ್ರತಿದಿನ ಕಿಡ್ನಿಗಳ ಮೇಲೆ ಅತಿಯಾದ ಹೊರೆ ಹಾಕುತ್ತೀಯ.
ನೀನೇ ಥೈರಾಯ್ಡ್ ಕ್ಯಾನ್ಸರ್. ಯಾಕೆಂದರೆ ದೀರ್ಘಕಾಲದ ಒತ್ತಡ ನಿನ್ನಲ್ಲಿದೆ. ವರ್ಷಗಟ್ಟಲೆ ಹಾರ್ಮೋನುಗಳ ಏರುಪೇರನ್ನು ಮಾಡುತ್ತೀಯ. ಕುತ್ತಿಗೆಯ ಊತವನ್ನು ಅಲಕ್ಷಿಸುತ್ತೀಯ. ವೈದ್ಯಕೀಯ ತಪಾಸಣೆಯನ್ನು ಮುಂದೂಡುತ್ತೀಯ. ನೀನೇ ಚರ್ಮದ ಕ್ಯಾನ್ಸರ್. ಯಾಕೆಂದರೆ ಪ್ರತಿದಿನ ರಾಸಾಯನಿಕ ಡಿಟರ್ಜೆಂಟ್ಗಳನ್ನು ಬಳಸುತ್ತೀಯ. ಯಾವುದೇ ಸುರಕ್ಷತೆ ಇಲ್ಲದೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತೀಯ. ಚರ್ಮದ ಮೂಲಕ ರಾಸಾಯನಿಕಗಳನ್ನು ಹೀರಿಕೊಳ್ಳುತ್ತೀಯ. ಚರ್ಮವು ಒಂದು ಜೀವಂತ ಅಂಗಾಂಶ ಎಂದು ನೀನು ಮರೆಯುತ್ತೀಯ. ನೀನೇ ಸೋಂಕಿನಿಂದ ಬರುವ ಕ್ಯಾನ್ಸರ್. ಯಾಕೆಂದರೆ ಹೊಟ್ಟೆಯ ಸೋಂಕಿಗೆ ನೀನು ಚಿಕಿತ್ಸೆ ಪಡೆಯುವುದಿಲ್ಲ. ಹೆಪಟೈಟಿಸ್ ಸೋಂಕುಗಳನ್ನು ಅಲಕ್ಷಿಸುತ್ತೀಯ. ದೇಹದ ಒಳಗಿನ ದೀರ್ಘಕಾಲದ ಉರಿಯೂತದೊಂದಿಗೆ ಬದುಕುತ್ತೀಯ. ನಿನ್ನ ಜೀವನ ಶೈಲಿಯಿಂದ ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತೀಯ. ನೀನೇ ಮಾಲಿನ್ಯದಿಂದ ಬರುವ ಕ್ಯಾನ್ಸರ್. ಯಾಕೆಂದರೆ ಕಲುಷಿತ ಗಾಳಿಯನ್ನು ನೀನು ಅನಿವಾರ್ಯ ಎಂದು ಒಪ್ಪಿಕೊಳ್ಳುತ್ತೀಯ. ವಾಹನಗಳ ದಟ್ಟಣೆ ಮತ್ತು ಹೊಗೆಯ ನಡುವೆ ಬದುಕುತ್ತೀಯ. ನಿನ್ನ ಶ್ವಾಸಕೋಶಕ್ಕೆ ಚೇತರಿಸಿಕೊಳ್ಳಲು ಸಮಯವನ್ನೇ ನೀಡುವುದಿಲ್ಲ. ನೀನೇ ಬಾಲ್ಯದಿಂದ ಬರುವ ಕ್ಯಾನ್ಸರ್. ಯಾಕೆಂದರೆ ಮಕ್ಕಳಿಗೆ ಹಸಿವಿಲ್ಲದಿದ್ದರೂ ತಿನ್ನಿಸುತ್ತೀಯ. ಪ್ರತಿದಿನ ಸಕ್ಕರೆ ಇರುವ ಸಿಹಿ ಕೊಡುತ್ತೀಯ. ಹಾಲು, ಬಿಳಿಯನ್ನ, ಮೈದಾ, ಚಪಾತಿಯ ಚಟ ಹಚ್ಚಿಸುತ್ತೀಯ. ಅವರು ಬಾಲ್ಯದಲ್ಲೇ ತಮ್ಮ ದೇಹದ ಅರಿವನ್ನು ಕಳೆದುಕೊಳ್ಳುವ ಥರ ಮಾಡ್ತೀಯ. ಒಟ್ಟಾರೆಯಾಗಿ ನೀನೇ ಕ್ಯಾನ್ಸರ್. ಯಾಕೆಂದರೆ ನೀನು ಎಂದಿಗೂ ನಿಜವಾದ ಹಸಿವಿಗೆ ಅವಕಾಶ ನೀಡುವುದಿಲ್ಲ. ಏನೇನು ತಿನ್ನಬಾರದು ಗೊತ್ತಿದ್ದೂ ತಿನ್ನುತ್ತೀಯ. ದೇಹವು ಶುದ್ಧೀಕರಿಸಿಕೊಳ್ಳಲು ಬಿಡುವುದಿಲ್ಲ. ಹಾನಿಗೊಳಗಾದ ಜೀವಕೋಶಗಳನ್ನು ನೀನು ಜೀವಂತವಾಗಿಡುತ್ತೀಯ. ಪ್ರತಿದಿನ ದೇಹದ ಗುಣಪಡಿಸುವ ಪ್ರಕ್ರಿಯೆಗೆ ಅಡ್ಡಿಪಡಿಸುತ್ತೀಯ. ವ್ಯಾಯಾಮ, ಭೂಮಿ, ಸೂರ್ಯನ ಬೆಳಕು, ಶುದ್ಧ ಗಾಳಿ, ಬೆವರು ಮತ್ತೆಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ಮರೆತಿದ್ದೀಯ. ಕ್ಯಾನ್ಸರ್ ಇದ್ದಕ್ಕಿದ್ದಂತೆ ಬರುವುದಿಲ್ಲ. ಕ್ಯಾನ್ಸರ್ ವಿಧಿಯಾಟವಲ್ಲ. ಕ್ಯಾನ್ಸರ್ ಎಂದರೆ ದೈನಂದಿನ ತಪ್ಪುಗಳ ಪುನರಾವರ್ತನೆ. ನಿನಗೆ ಕ್ಯಾನ್ಸರ್ ಬರುವುದಿಲ್ಲ. ನೀನೇ ಕ್ಯಾನ್ಸರ್ ನಿರ್ಮಿಸುತ್ತೀಯ. ನಿಧಾನವಾಗಿ, ಮೌನವಾಗಿ.